ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ನಾನು ಮಾರ್ಕೆಟ್ನಲ್ಲಿ ಹಣ ಪಡೆದು ಚುನಾವಣೆ ಮಾಡಲ್ಲ, ಈ ಸಲ ನಾನೇ ಬಿಜೆಪಿ ಕ್ಯಾಂಡಿಡೇಟ್ ಎಂದು ವಿರೋಧಿಗಳಿಗೆ ಟಾಂಗ್ ನೀಡಿದ ರಮೇಶ್ ಜಿಗಜಿಣಗಿ. ಭೀಮಾತೀರದಲ್ಲಿ ಶುರುವಾಗಿದೆ ಮಾದಕ ದಂಧೆ, ಅಬಕಾರಿ ಅಧಿಕಾರಿಗಳ ಬಲೆಗೆ ಬಿದ್ದ ಗಾಂಜಾ ಗಿರಾಕಿ. News in details. ವಿಜಯಪುರದ ರೈಲ್ವೆ ಮೇಲುತುವೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ, ನಾನು ಈ ಹಿಂದೆ ಸಾಕಷ್ಟು ಕೆಲಸ ಮಾಡಿದರೂ ಪ್ರಚಾರ ಪಡೆದಿಲ್ಲ. ಕೆಲವರು ಹುಬ್ಳಿ ಬುರ್ಜ್ ಗೋಲ್ಗುಮಟ್ ನಾನೇ ಕಟ್ಟಿದ್ದು ಅಂತ ಪ್ರಚಾರ ಮಾಡ್ತಾರೆ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ. ವಿಜಯಪುರ ಜಿಲ್ಲೆಯ ಮಿಂಚನಾಳ ಮೇಲೆತ್ತುವ ಕಾಮಗಾರಿ ಶಂಕುಸ್ಥಾಪನೆ ಮಾಡಿದ ಬಳಿಕ ಮಾತನಾಡಿದ ಅವರು, ನಾನು ಜನರ ಖುಷಿಗಾಗಿ ಕೆಲಸ ಮಾಡಲ್ಲ, ಕಾಮಗಾರಿ ಆಗಬೇಕು ಅಂತ ಕೆಲಸ ಮಾಡ್ತೇನೆ. ಈ ಬಾರಿಯೂ ನೀವು ಚುನಾಯಿಸಿದರೆ ಇನ್ನಷ್ಟು ಕೆಲಸ ಮಾಡುವೆ ಎನ್ನುವ ಮೂಲಕ ಮುಂದಿನ ಅಭ್ಯರ್ಥಿ ನಾನೇ ಎಂದು ರಮೇಶ್ ಜಿಗಜಿಣಗಿ ಪರೋಕ್ಷವಾಗಿ ಹೇಳಿದರು. ನಾನು ಸದ್ದು ಗದ್ದಲವಿಲ್ಲದ ರಾಜಕಾರಣಿ, ಯಾವತ್ತೂ ನಾನು ಸದ್ದು ಮಾಡಿದವನಲ್ಲ. 10 ಚುನಾವಣೆ ಮಾಡಿದ್ರೂ ಸಹ ಮಾರ್ಕೆಟ್ನಲ್ಲಿ ಹೋಗಿ ಹಣ ಕೇಳಿಲ್ಲ ಎಂದು ವಿರೋಧಿಗಳಿಗೆ ಟಾಂಗ್ ನೀಡಿದರು.
4ರ ಬದಲಿಗೆ ನಿರ್ಮಿಸಲಾಗುತ್ತಿರುವ ರಸ್ತೆ ಮೇಲ್ಸೇತುವೆಯ ಕಾಮಗಾರಿಯ ಶುಭಾರಂಭವನ್ನು ನಾವು ಇಂದು ರೈಲ್ವೆ ಬಳಕೆದಾರರ ಸಂಘದ ಸದಸ್ಯರು ಹಾಗೂ ಮಾಧ್ಯಮ ಮಿತ್ರರಿಗೆ ನಾವು ಆತ್ಮೀಯವಾದಂತಹ ADRM Shri SK Jha, ಶ್ರೀಯುತ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಮಾಜಿ ಶಾಸಕರು ವಿಜಯಪುರ ಅವರನ್ನು ಸಹ ನಾವು ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ. ಧನ್ಯವಾದಗಳು ಸರ್. ಯಾವುದೇ ಕಾರ್ಯಕ್ರಮವು ಸುಸೂತ್ರವಾಗಿ ನೆರವೇರಬೇಕಾದರೆ.
ದವರು ಇದು ಎಲ್ಲ ಇಲ್ಲಿಗೆ ಶಿಫ್ಟ್ ಆಯ್ತು. ಏನು ಅಂದ್ರೆ ಮಾರ್ಕೆಟ್ ಅಲ್ಲಿ ಬಿಜಾಪುರ ಊರಾಗಿಂದ ಬಂದ್ ಮಾಡಿ ಇಲ್ಲಿಗೆ ಇಂಡಸ್ಟ್ರಿಯಲ್ ಎಸ್ಟೇಟ್ಗೆ ಶಿಫ್ಟ್ ಮಾಡಿದ್ರಪ್ಪ. ಈ ಜಾಗ ಯಾರು ಕೊಟ್ರಿ ನಿಮಗ? ಈ ಜಾಗ ಯಾರು ಕೊಟ್ರು? ಯಾರೇ ಕೊಟ್ಟಾರ ತಿಳ್ಕೊಡ್ರೇನು? ಈ ಜಾಗ ಯಾರು ಕೊಟ್ರು ಅಂದ್ರೆ ಹಿಂದೆ ನನ್ನ ಸರ್ಕಾರ ಇದ್ದಾಗ, ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಇದ್ದಾಗ, ದೇಶಪಾಂಡೆಯವರು ಇಂಡಸ್ಟ್ರಿ ಮಂತ್ರಿ ಇದ್ದಾಗ ನಾನು ಯಪ್ಪ ಅಣ್ಣ ಅಂತ ಹೇಳಿ ಈ ಒಂದು ಜಾಗವನ್ನ ಕೊಡಿಸ್ತಕ್ಕಂತ ಕೆಲಸವನ್ನ ನಾನು ಮಾಡಿದ್ದೀನಿ. ಅದು ಯಾರಿಗಾರ ಗೊತ್ತದ? ಅಲ್ಲಿ ಮನಿ ಕಟ್ಕೊಂಡು ಹೋಗ್ರು, ಅಂಗಡಿ ಮಾಡಿದವ್ರು ಸಹಿತ ಗೊತ್ತಿಲ್ಲ ಇದು ಯಾರು ಮಾಡ್ಸ್ಯಾರ ಅಂತೇಳಿ. ದುಂಡಪ್ಪಣ್ಣ ಕೇಳ್ರಿ, ಅವ್ರಿಗಾರ ಗೊತ್ತದ? ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಹೇಳೋ ಕೆಲಸನೇ ಮಾಡಿಲ್ಲ. ದುಂಡಪ್ಪಣ್ಣನ ಮನೆಗೂ ಹೋಗ್ಲಿಲ್ಲ, ಅವನ ಮನೆಗೆ ಹೋಗಿ ಕಾಕ ಇದು ನಾ ಮಾಡಿನಪ್ಪ ಅಂತ ಹೇಳೋ ಪ್ರಸಂಗನೂ ಬರ್ಲಿಲ್ಲ. ಇದು ನಾನೇ ಮಾಡಿಕೊಟ್ಟಿನ್ರಿ. ಈ ಬಿಜಾಪುರದಾಗ ನೀರು ಕುಡಿತೀರಲ್ಲ, ಬಿಜಾಪುರದಾಗ ನೀರು ಕುಡಿತೀರಿಲ್ಲ, ಒಂದೇ ಪೇಜ ನಮ್ಮ ಗುರುಗಳಾಗಿರ್ತಕ್ಕಂಥ BM ಪಾಟೀಲ್ರು ಮಾಡಿ ಹೋದ್ರಪ್ಪ. ಎರಡನೇ ಪೇಜ್ ಯಾರು ಮಾಡೋದ್ರಿ? ಕುಡಿಯ ನೀರ. ಆ ಪಾಪ ಆ ಯರ್ನಾಳ ಸೋಮನಗೌಡ ಕೈಯಾಗ ಬಗಲಾಗ ಫೈಲ್ ಹಿಡ್ಕೊಂಡು ಅಡ್ಡಾಡ್ತೇವೆ ಸಣ್ಣ ಹುಡುಗರಿಗತ್ಲೆ, ಸಾಹೇಬರ ನೀರಿಲ್ರಿ ನೀರಿಲ್ರಿ ಅತ್ತೆ. ಬಾರೋ ಗೌಡಪ್ಪ ಅಂತ ಹೇಳಿ ಬೆಂಗಳೂರು ಕರೆಸಿ ಸುಮಾರು 110 ಕೋಟಿ ಮಂಜೂರಾತಿಯನ್ನ ಮಾಡಿ ಇವತ್ತು ಎರಡನೇ ಪೇಜದ ಕುಡಿಯೋ ನೀರ ಬಿಜಾಪುರ ನಗರದವರು ಕುಡಿಲಕತ್ತೀರಿ. ಇದು ಏನಾಗ್ಯದ ನನ್ನ ದಡ್ಡತನ ನಂದು. ಸಾಕಷ್ಟು ಕೆಲಸಗಳನ್ನು ಮಾಡಿ ನಾ ಯಾರಿಗೂ ಹೇಳೋ ಕೆಲಸ ಪ್ರಯಾಸಕ್ಕೆ ಹೋಗ್ಲಿಲ್ಲ. ನನಗೇನು ನಿಮ್ಮ ಖುಷಿಗಾಗಿ ಅವು ಕೆಲಸ ಮಾಡಂಗಿಲ್ರಿ. ನಾನು ಆ ಕೆಲಸ ಮಾಡೋದ್ರಿಂದ ನನಗ್ ಖುಷಿ ಆಗ್ತದ ಅನ್ನೋ ಕಾರಣಕ್ಕಾಗಿ ನಿಮ್ಮ ಕೆಲಸ ಮಾಡ್ತಿರ್ತೀನಿ ನಾನು. ಅದಕ್ಕಾಗಿ ಎಲ್ಲಿ ನಾ ಮಾಡೀನಿ ನಾ ಮಾಡೀನಿ ಅಂತ ನಾ ಎಂದೂ ಹೇಳಿಲ್ಲಪ್ಪ. ನನಗೆ ಹೇಳಕ್ಕೂ ಬರುದಿಲ್ಲ. ಯಾಕಂದ್ರೆ ಹೇಳೋರು ಬಹಳ ಚಂದ ಹೇಳ್ತಾರೆ. ಉಪ್ಲಿ ಬುರ್ಜು ನಾನೇ ಕಟ್ಟಿಸಿನಿ, ಗೋಳ್ ಗಮಟು ನಾನೇ ಕಟ್ಟಿಸಿನಿ ಅಂತ ಹೇಳೋರು ಹೇಳ್ತಾರೆ. ನಾನಂತೂ ಎಂದೂ ಹೇಳಿಲ್ಲ. ಈಗ ಮಾಡದ್ದಟ್ಟೆ. ನೀವೇ ಓಟ್ ಹಾಕಿ ಕಳಿಸಿದ್ದಿಲ್ಲ ಅಂದ್ರೆ ಆ ಮೋದಿಯವ್ರೇನ ನಾನು ಮಂತ್ರಿ ಮಾಡ್ತಿದ್ರ? ಮಂತ್ರಿ ಮಾಡ್ತಿದ್ದಿಲ್ಲ ಅವ್ರು. ನೀವು ಓಟ್ ಹಾಕಿ ನನ್ನ MP ಮಾಡಿರನ್ನ ಕಾರಣಕ್ಕ ದೇಶದಾಗ ನನಗೊಬ್ಬ ಮಂತ್ರಿ ಮಾಡ್ಯಾರಪ್ಪ. ಮತ್ತೀಗ ಆರಿಸ್ ತಗೊಂಬಂದ್ರಂದ್ರ ಮತ್ತೆ ಬ್ಯಾರೆ ಏನ್ರೆ ಮಾಡ್ತಾರೆ. ಇಷ್ಟು ಮಾತ್ರ ಗ್ಯಾರಂಟಿ ಅನ್ನತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಮುಂದಿನ ದಿನಮಾನಗಳಲ್ಲಿಯೂ ಕೂಡ ಅತ್ಯಂತ ಪ್ರಾಮಾಣಿಕನಾಗಿ ಈ ಜಿಲ್ಲೆಯ ಒಂದು ರಾಜಕಾರಣ ನಾನು ಮಾಡ್ತೀನಿ. ಜನರ ಬೇಕು ಬೇಡಿಕೆಗಳ ಬಗ್ಗೆ ನನಗೆ ಬಹಳ ತುಂಬಾ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಏನು ಹೇಳ್ತೀರಿ, ಸಮಾಜದ ಜನ ಅದು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೆ. ನಾನು ಒಬ್ಬ ಸೈಲೆಂಟ್ ರಾಜಕಾರಣಿ, ಸದ್ದು ಗದ್ದಲವಿಲ್ಲದೆ ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿ ನಾನು. ಯಾರಿಗೂ ಸದ್ಲನೂ ಇಲ್ಲ, ಗದ್ದಲನೂ ಇಲ್ಲ, ಯಾರಿಗೂ ಬ್ಯಾಸರನೂ ಇಲ್ಲ, ಯಾರಿಗೂ ಬೇಕಾಗನೂ ಇಲ್ಲ. ಹಂಗ ನಾನು ರಾಜಕಾರಣ.
ಆದರೆ ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಪ್ರಾಮಾಣಿಕನಾಗಿ ಜಿಲ್ಲೆಯ ರಾಜಕಾರಣ ನಾನಂತೂ ಮಾಡ್ತೀನಪ್ಪ. ನಾನು ಹೇಳಿದೆ ಮೊನ್ನೆ, ನಾನು ರಾಜಕಾರಣ ಮಾಡಿದ್ರು ಗುಣ ಮಾರಾಯ, 10 ಇಲೆಕ್ಷನ್ ಜನ ಗೆಲ್ಸ್ಯಾರ, 10 ಇಲೆಕ್ಷನ್ನಾಗ ಜನ ಗೆಲ್ಸ್ಯಾರ, ಯಾರಿಗೂ ಹೋಗಿ ಮಾರ್ಕೆಟ್ನಾಗ 1 ರೂಪಾಯಿ ಕೇಳಿಲ್ರಪ್ಪ ಅಂತೇಳಿ ಮೊನ್ನೆದೇ ಹೇಳಿ. ನಾನು ಈ ಇಲೆಕ್ಷನು ಬಂದದ, ಈಗೂ ಬಂದದ, ಈಗೂ ಕೇಳಂಗಿಲ್ಲ. ಯಾರ ಧರ್ಮ ಪುಣ್ಯ ಇದ್ದವ್ರು ಹೆಂಗ ಹೆಂಗ್ ಹೆಲ್ಪ್ ಮಾಡ್ತಾರೋ ಮಾಡ್ತಾರೆ. ಎರಡನೇದ್ದು ಏನಪ್ಪ ಅಂದ್ರೆ ಇಬ್ರಾಹಿಂಪುರ್ ಗೇಟ. ತಾವು ನೋಡಿದಿರಿ ಇಬ್ರಾಹಿಂಪುರ್ ಗೇಟ, ಅದು ಎರಡನೇದ್ದು. ಅದಕ್ಕೂ ಅಡಿಗಲ್ಲ, ಹೋದ ಸಲ ಚುನಾವಣೆಗಿಂತ ಮುಂಚೆನೆ ಅಡಿಗಲ್ಲ ಹಾಕಲಾಗದ. ಆದ್ರೆ ಈ ಮುನ್ಸಿಪಾಲ್ಟಿ ಅವರು ದಡ್ಡತನದಿಂದ ಅದು ಇನ್ನ ಕೆಲಸ ಪ್ರಾರಂಭ ಆಗಿಲ್ಲ. ನಮ್ಮ ಕಾಂಟ್ರಾಕ್ಟರ್ ಒಂಟಗಾಲ್ ಮೇಲೆ ನಿಂತಾನ ನೋಡ್ರಿ, ಜಲ್ದಿ ಅವೆಲ್ಲ ಖಾಲಿ ಮಾಡಿಸ್ಕೊಡ್ರಿ, ಗಟಾರ್ ಪೈಪ, ಕುಡಿಯೋ ನೀರಿನ ಪೈಪ, ನಾ ಜಲ್ದಿ ಚಾಲು ಮಾಡ್ತೀನಿ ಅಂತ ನನಗೆ ಗಂಟು ಬೀಳ್ತಾನವ. ಹೋಗಪ್ಪ, ಅಲ್ಲೇ DC ಇರ್ತಾರ, ಕಮಿಷನರ್ ಇರ್ತಾರ, ಹೇಳು ಅಂದ್ರ ಮತ್ತಿವತ್ತು ಮುಂಜಾನೆ DCಗೆ ಫೋನ್ ಮಾಡಿ ನೋಡ್ರಿ, ಅದೊಂದು ಮೀಟಿಂಗ್ ಕರೆದು ಮಾಡ್ರಿ ಅಂದ್ರ ನನಗೆ ರಾತಾರಾತ್ರಿ ಟ್ರಾನ್ಸ್ಫರ್ ಆಗಿದ್ರಿ, ಮುಂದೆ ಬಂದವನ ಕೈಲೇ ನೋಡ್ಕೋರಿ ಅಂತ ಅವ್ರು ಹೇಳಿದ್ರು. ನೋಡ್ರಿ ಹೆಂಗದು, ಮುಂಜಾನೆ ಅದ್ ಯಾವ ಬರ್ತಾನೋ ಸಂಜೆ ಕಡೆ ಯಾವ ಹೋಗ್ತಾನೋ ಅನ್ನೋದು ನಮ್ಮ ಸರ್ಕಾರದಾಗ ಗೊತ್ತೇ ಆಗಲ್ಲ. ಈಗ ಅದು ಏನು ವಿಚಿತ್ರ ಆಗ್ಬಿಟ್ಟದು ಇದು. ತಾಳ ತಪ್ಪಿದ ಬಹಳ ಆದಂಗ ಆಗ್ಯದ ನಮ್ಮ ಸರ್ಕಾರದಾಗ. ಹೇಳಕತ್ತಿದ್ದ, ನೀವು ಬಿಟ್ಟು ಬರ್ರಿ ಇಲ್ಲೇ ರಾಜ್ಯದಾಗ ಏನಾರ ಆರಿ ಬಿಡ್ರಿ, ಕಡೆಗೆ MLA ಮಾಡ್ಲಕ್ಕೆ ಅಪ್ಪಯ್ಯಣ್ಣ ಅಂತ ಹೇಳಿ ಜನರ ಕೈ ಮುಗಿಯೋಣ ಅಂತ ಹೇಳಿ ಹೇಳ್ತಿದ್ರು. ನಾನು ಹೇಳ್ದೆ, ಇಲ್ಲಪ್ಪ, ನಾನಂತೂ ರಾಜ್ಯಕ್ಕಂತೂ ಈಗ ರಾಜಕಾರಣ ಮಾಡ್ಲಿಕ್ಕೆ ಬರೋದಿಲ್ಲ, ರಾಜ್ಯಕ್ಕೆ ಬರ್ಬೇಕನ್ನೋದು ನನಗೆ ಗೊತ್ತದ. ಸಿದ್ದೇಶ್ವರ ದೇವ್ರು ಯಾವತ್ತು ನನಗೆ ಕರೆಸ್ತಾನ ಅವತ್ತ ರಾಜ್ಯದ ರಾಜಕಾರಣ ಮಾಡ್ಲಿಕ್ಕೆ ಪುನಃ ಖಂಡಿತ ನಾನು ಹೊಳ್ಳಿ ಬರ್ತೀನಿ ಅಂತಕ್ಕಂಥ ಮಾತನ್ನ ನಾ ಹೇಳಿದ್ದೀನಿ. ಬಹಳ ಸತ್ಯದ, ನಾ ಹೇಳುದ್ರಲ್ಲಿ ಬಹಳ ಸತ್ಯದ. ಒಂದಿಲ್ಲ ಒಂದಿನ ಪುನಃ ನಾನು ಹೊಳ್ಳಿ ರಾಜ್ಯಕ್ಕೆ, ರಾಜಕಾರಣಕ್ಕೆ ನಾನು ವಾಪಸ್ ಆಗ್ತೀನಿ. ಅದು ಎಂದ ಬರ್ತೀನಿ ಅನ್ನೋದು ಮಾತ್ರ ಪ್ರಶ್ನಾತೀರ್ಥಕ ಚಿಹ್ನ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ಅದಕ್ಕೆ.
ವಿಜಯಪುರ ಜಿಲ್ಲೆಯ ಅಂದಾಕ್ಷಣ ಒಂದು ಸಲ ಕಣ್ಮುಂದೆ ರಪ್ ಅಂತ ಹಾಯೋದು ರಕ್ತ ಸಿಕ್ತ ಭೀಮಾ ತೀರ. ಇಲ್ಲಿ ನಡೆಯುತ್ತಿದ್ದ ಕಂಟ್ರಿ ಪಿಸ್ತೂಲ್ ಮಾರಾಟ, ಸುಪಾರಿ ಕಿಲ್ಲಿಂಗ್, ಮರಳು ದಂಧೆ ಸೇರಿದಂತೆ ಅಕ್ರಮ ಚಟುವಟಿಕೆಗಳಿಗೆ ಖಡಕ್ ಪೊಲೀಸ್ ಅಧಿಕಾರಿ ಅಲೋಕ್ ಕುಮಾರ್ ಇದ್ದಾಗ ಬ್ರೇಕ್ ಹಾಕಿದ್ರೆ. ಆದರೆ ಇದೀಗ ಭೀಮಾ ತೀರದಲ್ಲಿ ಯುವಕರಿಗೆ ಮತ್ತು ಏರಿಸಿ ಕಾಲೇಜು ಯುವಕರನ್ನ ಮಾದಕತೆಯಲ್ಲಿ ಮುಳುಗಿಸಿ ಹಾಳು ಮಾಡುವ ದಂಧೆಯೊಂದು ಜೋರಾಗಿದೆ. ಭೀಮಾ ನದಿಯ ದಡದಲ್ಲಿ ಕದೀಮರು ಅಪಾರ ಪ್ರಮಾಣದಲ್ಲಿ ಗಾಂಜಾ ಬೆಳೆದು ಅಕ್ರಮ ದಂಧೆಯಲ್ಲಿ ತೊಡಗಿದ್ದಾರೆ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇದೆ ನೋಡಿ.
ಪೊಲೀಸ್ ಇಲಾಖೆಯಲ್ಲಿ ಖಡಕ್ ಅಧಿಕಾರಿ ಎನಿಸಿಕೊಂಡಿರೋ ಅಲೋಕ್ ಕುಮಾರ್ ಬೆಳಗಾವಿಯ ಉತ್ತರ ವಲಯ ಐಜಿಪಿಯಾಗಿದ್ದಾಗ ಭೀಮಾ ತೀರದಲ್ಲಿ ನಡೆಯುತ್ತಿದ್ದ ಬಹುತೇಕ ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿದ್ರು. ಕಂಟ್ರಿ ಪಿಸ್ತೂಲ್ ಮಾಫಿಯಾ, ಸುಪಾರಿ ಕಿಲ್ಲಿಂಗ್, ರೌಡಿ ಶೀಟರ್ಗಳ ಅಟ್ಟಹಾಸ ಸೇರಿದಂತೆ ಮರಳು ದಂಧೆಕೋರರನ್ನು ಲಾಕಪ್ ಹಿಂದೆ ಲಾಕ್ ಮಾಡಿ ಬೇಷ್ ಎನಿಸಿಕೊಂಡಿದ್ರು. ಆದರೆ ಅಲೋಕ್ ಕುಮಾರ್ ಬೆಂಗಳೂರು ಸೇರಿದ ಮೇಲೆ ಭೀಮಾ ತೀರದಲ್ಲಿ ಮತ್ತಷ್ಟು ಅಕ್ರಮ ದಂಧೆಗಳು ಶುರುವಾಗಿವೆ. ಅಂತಹ ದಂಧೆಗಳಲ್ಲಿ ಗಾಂಜಾ ದಂಧೆ ಸದ್ದಿಲ್ಲದೆ ಶುರುವಾಗಿದೆ. ಇಂಡಿ, ಚಡಚಣ, ಆಲ್ಮೇಲ್ ಸೇರಿದಂತೆ ಭೀಮಾ ನದಿಯ ತೀರದಲ್ಲಿ ಅಕ್ರಮವಾಗಿ ಗಾಂಜಾ ಬೆಳೆಯಲಾಗ್ತಿದೆ. ಹೀಗೆ ಗಾಂಜಾ ಬೆಳೆದು ಮಾರಾಟ ಮಾಡುತ್ತಿದ್ದ ದಂಧೆಕೋರನೊಬ್ಬ ವಿಜಯಪುರ ಅಬಕಾರಿ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಇಂಡಿ ತಾಲೂಕಿನ ಭೀಮಾ ತೀರದ ರೂಡ್ಕಿ ಗ್ರಾಮದ ನಿವಾಸಿ ಕಾಶಿರಾಯ್ ಬೋರಟ್ಗಿ ಬಂಧಿತ ಆಸಾಮಿ. ಬಂಧಿತ ಕಾಶಿರಾಯ್ನಿಂದ 6 ಗೊಬ್ಬರದ ಚೀಲದಲ್ಲಿ ತುಂಬಿಸಿ ಇಟ್ಟಿದ್ದ 30 ಕೆಜಿಯಷ್ಟು ಗಾಂಜಾವನ್ನ ಜಪ್ತಿ ಮಾಡಲಾಗಿದೆ. ಅಸಲಿ ಹಸಿ ಗಾಂಜಾ ಇದಾಗಿದ್ದು ಮಾರುಕಟ್ಟೆಯಲ್ಲಿ ಇದರ ಬೆಲೆ 5 ಲಕ್ಷಕ್ಕಿಂತ ಅಧಿಕ ಇದೆ ಎನ್ನಲಾಗಿದೆ.
ಸದರಿ ಕಾಶಿನಾಥ್ ಉರ್ಫ್ ಕಾಶಿರಾಯನ ತೋಟವು ಭೀಮಾ ನದಿಯ ಅಂದರೆ ಉಡ್ಚಾನ್, ಅಫಜಲ್ಪುರ್ ತಾಲೂಕಿನ ಉಡ್ಚಾನ್ ಮತ್ತು ರೋಡಗಿ ಗೆ ಇರುವಂತಹ ಹೊಳೆ ಏನು ಮಧ್ಯಭಾಗದಲ್ಲಿದೆ. ಉಡ್ಚಾನ್ದಿಂದ ಹೊಳೆಯಿಂದ ಈ ಕಾಶಿನಾಥನ ತೋಟವು ಒಂದು ಅಂದಾಜು 200 ಮೀಟರ್ದಷ್ಟು ಅಂತರದಲ್ಲಿದ್ದು, ಅಲ್ಲಿ ರಿಮೋಟ್ ಪ್ರದೇಶ, ಯಾರೂ ಹೋಗುವಂತ ಪ್ರದೇಶ ಆಗದೇ ಇರುವುದರಿಂದ ಮತ್ತು ಅಲ್ಲಿ ಹೋಗಲು ಗಿಡ ಈ ಕಂಟಿಗಳು ಅಂದ್ರೆ ಜಾಲಿ ಕಂಟಿಗಳು, ಮುಳ್ಳಿನ ಕಂಟಿಗಳು ತುಂಬಾ ಇರೋದ್ರಿಂದ ಆ ರಸ್ತೆಗೆ ಸಾಮಾನ್ಯವಾಗಿ ಯಾವುದೇ ವಾಹನ ಮತ್ತು ಯಾರ ಸಂಚಾರವೂ ಇಲ್ಲದೆ ಇರೋದನ್ನ ಮನದಲ್ಲಿಟ್ಟುಕೊಂಡೇ ಕಾಶಿನಾಥ್ ಅಂತ ರಿಮೋಟ್ ಪ್ರದೇಶದಲ್ಲಿ ಬೆಳೆದರೆ ಯಾರಿಗೂ ಗೊತ್ತಾಗೋದಿಲ್ಲ ಅನ್ನುವಂತ ಒಂದು ಕಲ್ಪನೆಯಲ್ಲಿ ಅಲ್ಲಿ ಬೆಳೆದಿದ್ದ. ಅದನ್ನ ನಾವು ಖಚಿತ ವರ್ತಮಾನದ ಮೇರೆಗೆ ಪತ್ತೆ ಹಚ್ಚಿ ನಮ್ಮ ಎಲ್ಲಾ ಅಧಿಕಾರಿ ತಂಡದವರು ದಾಳಿ ಮಾಡಿ ಗಾಂಜಾವನ್ನು ಜಪ್ತಿಪಡಿಸಿಕೊಂಡಿದ್ದಾರೆ. ಸದರಿ ಗಾಂಜಾವನ್ನು ಅವನು ಪಕ್ಕದ ಉಡ್ಚಾನ್, ಅಫಜಲ್ಪುರ್ ತಾಲೂಕಿನ ಉಡ್ಚಾನ್ಗೆ ಮತ್ತು ಇಂಡಿ ತಾಲೂಕಿನ ಮಿರ್ಗಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಗೆ ಸರಬರಾಜು ಮಾಡುತ್ತಿದ್ದ ಅನ್ನುವಂತ ಬಾತ್ಮಿ ನಮಗೂ ಇತ್ತು. ಮತ್ತು ಅವನ ವಿಚಾರಣೆ ಸಮಯದಲ್ಲಿ ಆ ವ್ಯಕ್ತಿಯು ಸಹಿತ ತಾನು ಗಾಂಜಾವನ್ನು ಇಂಡಿ ತಾಲೂಕಿನ ಹಲವು ಗ್ರಾಮಗಳಿಗೆ ಮತ್ತು ಆಲ್ಮೇಲ್ ಕಡೆಗೆ ಮತ್ತು ಮಹಾರಾಷ್ಟ್ರಕ್ಕೆ ಮತ್ತು ಉಡ್ಚಾನಕ್ಕೆ ಕೊಡ್ತಾ ಇದ್ದ ಅನ್ನುವಂತ ಸುಳಿವನ್ನು ನೀಡಿದ್ದಾನೆ. ಇದರ ಗ್ರಾಹಕರು ಅಂದ್ರೆ ಇವರು ನೇರವಾಗಿ ಸ್ಕೂಲ್ ಕಾಲೇಜ್ಗೆ ಸಪ್ಲೈ ಮಾಡದೇ ಇದ್ರು ಇಲ್ಲಿಂದ ಪಡೆದುಕೊಂಡು ಹೋದಂತವರು ಅವರು ಈ ಯುವ ಜನಾಂಗವನ್ನು ಟಾರ್ಗೆಟ್ ಮಾಡಿಕೊಂಡು ಸ್ಕೂಲ್ ಮತ್ತು ಕಾಲೇಜ್ ಗೆ ಸಪ್ಲೈ ಮಾಡಿ ಆ ಯುವ ಜನತೆಗೆ ಇದನ್ನ ಈ ಚಟವನ್ನ ಹಚ್ಚುವಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ರು ಅನ್ನುವಂತ ಸುಳಿವು ನಮಗೆ ಸಿಕ್ಕಿದೆ. ಈ ಭೀಮಾ ತೀರದಲ್ಲಿ ಅಂದ್ರೆ ಇಂಡಿ ತಾಲೂಕಿನ ಚಡಚಣ ಮತ್ತು ಆ ತೀರ ಚಡಚಣ ಆಗಿರ್ಬೋದು, ಇಂಡಿಯಾ ಆಗಿರ್ಬೋದು, ಅದರ ಸುತ್ತಮುತ್ತಲಿನ ವಿವಿಧ ಗ್ರಾಮಗಳಾಗಿರ್ಬೋದು, ಆ ಜಾಗದಲ್ಲಿ ನಾವು ಹಲವಾರು ಪ್ರಕರಣಗಳನ್ನು ಗಾಂಜಾಕ್ಕೆ ಸಂಬಂಧಪಟ್ಟಂತವು ಮತ್ತು ಅಫೀಮ್ಗೆ ಸಂಬಂಧಪಟ್ಟಂತವುಗಳನ್ನು ದಾಖಲಿಸಿವಿ. ಈಗಾಗಲೇ ಅಲ್ಲಿ ಇಲ್ಲ ಒಂದು 20ಕ್ಕೂ ಹೆಚ್ಚು ನಾವು ಗಾಂಜಾ ಪ್ರಕರಣಗಳನ್ನು ನಾವು ಅಲ್ಲಿ ದಾಖಲಿಸ್ತೀವಿ.
ನುಕ್ಸಾನ್ ಮಾಡಿ ಸರ್, ಅಲ್ಲಿ ನುಕ್ಸಾನ್ ಮಾಡಿದ್ರಂತೆ.
ಹೆಸರೇನ್ರಿ?
ಕಾಶಿನಾಥ್ ಬರ್ರಿ.
ಎಲ್ಲಿ ಬೆಳೆದಿದ್ರಿ, ಏನೇನ್ರಿ ಇದು?
ಹಂಗೆ ಅವ್ರು ಕೊಟ್ಟಿರಿ ಸರ್, ಬಾಯಿ ಮಾಡಿಸಿದ್ರಿ.
ಹಾಂ ರೀ.
ಅವ್ರು ಕೊಟ್ಟಿದ್ರಿ, ಬಾಯಿ ಮಾಡಿಸಿಟ್ರಿ.
ಮಾರಾಟ ಮಾಡಲಿಕ್ಕೆ
ಹೇಳ್ರಿ, ಹಂಗೆ ದಾನ ಪಿನ ಮಾಡ್ತಿದ್ರಿ. ಸಾಧು ಸತ್ರಿ ದಾನ ಮಾಡ್ತಿದ್ರಿ.
ಇಷ್ಟ?
ಹ್ಞೂ, ಹಂಗೆ ಸಾಧುಗಳು ಬರ್ತೀರಿ.
ಅಲ್ಲ, ಈ ಟೈಮ್ 30 kg ಗಟ್ಟಲೆ ಹೆಂಗಂದ ಮಾಡ್ತೀರಿ?
ಕೊಟ್ಟಾರ ಇವ್ರು ಹುಡುಗ ಅಂತ ಹೇಳಿ ಇಳಿಸ್ಯಾರ ಮತ್ತೆ.
ಊರು ಹೊಳಿದಂಡಿಗೆ.
ಅಲ್ಲಿ ಯಾವ್ರಿ? ಯಾವ್ರ?
ಮಿರಿಗಿರಿ ಸರ್.
ಹಾಂ ರೀ. ಈ ಬೆಳೆದಿದ್ದೆಲ್ಲ ಎಲ್ರಿ ಅದು?
ಸರ್ ಹಂಗೆ ಕೊಟ್ರಿ ಸರ್, ಆಂಧ್ರದವರು ಅಲ್ಲಿ ಇಲ್ಲಿ ತಂದೇನ್ರಿ ಮತ್ತೆ ಕೊಟ್ಟರು.
ಅಲ್ಲಿ ನೋಡ್ಲಕ್ ತಾಜಾ ಐತಿರ ಇದೇ, ನೀವು ತೆಗೆದಿಟ್ಟಂಗೇನಿಲ್ಲ ಅದು.
ಇಲ್ಲ ತಂದೇನ್ರಿ ಸರ್, ಕೊಟ್ಟು ತಂದೇನ್ರಿ.
ಈ ಸಾಧು ಸಂತರಿಗೆ ಅಂದ್ರೆ ಹೆಂಗೆ ಕೊಡ್ತೀರಿ?
ಸುಮ್ಮನೆ ಕೊಟ್ಟಾರ್ರಿ, ಅದು ಇಲ್ಲಿ ಕೊಟ್ಟಾರ್ರಿ.
ಹಾಂ ರೀ. ಯಾರ್ಯಾರು ತೊಗೊಂಡು ಹೋಗ್ತಾರೆ ನಿಮ್ಮ ಕಡೆ?
ಯಾರು ಬರಲ್ರಿ, ಯಾವ ದಾನ ಮಾಡಿದ್ರಿ.
ಅದು ಸಾಧು ಸಂತರು ಯಾರ್ಯಾರಿಗೆ ರೀ, ಎಲ್ಲವ್ರು ಅವರು?
ಸುಮ್ಮನೆ ಜಾಗ ಲಕ್ಷಣಕ ಪಿಕ್ಷಣಕ ಎಲ್ಲಿ ಹೋದಾಗ ದಾನ ಮಾಡ್ತೀರಿ.
ಹಾಂ.
ಮಠ ಬಿಟ್ಟು ಹೋದಾಗ ದಾನ ಮಾಡ್ಕೊಂಡು ಹೋಗ್ತೀರಿ.
ಭೀಮಾ ನದಿ ತೀರದಲ್ಲಿ ಫಲವತ್ತಾದ ಮಣ್ಣಿದೆ. ಅಲ್ಲದೆ ನದಿ ತೀರದಲ್ಲಿ ಒಂದಿಷ್ಟು ರೈತರ ಜಮೀನು ಹೊರತುಪಡಿಸಿದರೆ ಹೆಚ್ಚಿನ ಪ್ರಮಾಣದಲ್ಲಿ ಮುಳ್ಳು ಕಂಟಿ ಬೆಳೆದುಕೊಂಡಿದೆ. ಇದನ್ನೇ ಬಳಸಿಕೊಳ್ಳುವ ಖದೀಮರು ಇಲ್ಲಿ ಅಪಾರ ಪ್ರಮಾಣದಲ್ಲಿ ಗಾಂಜಾ ಬೆಳೆಯುತ್ತಿದ್ದಾರೆ. ಅದರಲ್ಲೂ ಭೀಮಾ ನದಿಯ ತೀರದ ಫಲವತ್ತಾದ ಮಣ್ಣಲ್ಲಿ ಬೆಳೆಯುವ ಗಾಂಜಾಗೆ ಮಹಾರಾಷ್ಟ್ರ, ಕರ್ನಾಟಕದ ಗಡಿಯ ಮಹಾನಗರದಲ್ಲಿ ಭಾರಿ ಬೇಡಿಕೆ ಇದೆ. ಇಲ್ಲಿ ಯಾರಿಗೂ ಗೊತ್ತಾಗದಂತೆ ಗಾಂಜಾ ಬೆಳೆಯುವ ಖದೀಮರು ನಂತರ ಸಂಗ್ರಹಿಸಿ ಗಾಂಜಾ ಸ್ಮಗ್ಲರ್ಗಳಿಗೆ ಮಾರಾಟ ಮಾಡ್ತಾರೆ. ನಂತರ ಇದು ಪ್ಯಾಕೆಟ್ಗಳಾಗಿ ಮಹಾರಾಷ್ಟ್ರದ ಸೊಲ್ಲಾಪುರ್ ನಗರದ ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಸಪ್ಲೈ ಆಗುತ್ತೆ ಎನ್ನಲಾಗಿದೆ. ಅಲ್ಲದೆ ಕರ್ನಾಟಕದ ಕಲಬುರಗಿ, ವಿಜಯಪುರ, ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಗಳ ಕಾಲೇಜುಗಳಿಗೂ ಇಲ್ಲಿಂದ ಗಾಂಜಾ ಸಪ್ಲೈ ಆಗುತ್ತೆ ಅನ್ನೋ ದಟ್ಟ ಸಂಶಯಗಳು ಈಗ ಕಾಡತೊಡಗಿವೆ. ಭೀಮಾ ನದಿ ತೀರದಲ್ಲಿ ಜನರ, ಪೊಲೀಸ್, ಅಬಕಾರಿ ಇಲಾಖೆ ಸಿಬ್ಬಂದಿಗಳ ಓಡಾಟ ತೀರಾ ವಿರಳವಾಗಿರುವುದರಿಂದ ಕದಿಮರಿಗೆ ಇಲ್ಲಿ ಗಾಂಜಾ ಬೆಳೆಯುವ ದಂಧೆ ಶುರುವಿಟ್ಟುಕೊಂಡಿದ್ದಾರೆ ಎನ್ನಲಾಗಿದೆ.
ಮಹಾರಾಷ್ಟ್ರ ಕರ್ನಾಟಕದ ಗಡಿ ಭಾಗದಲ್ಲಿ ದಿನದಿನಕ್ಕೆ ಇಂತಹ ಅಕ್ರಮ ಚಟುವಟಿಕೆಗಳು ಹೆಚ್ಚಾಗುತ್ತಲಿವೆ. ಅದರಲ್ಲೂ ಭೀಮಾ ತೀರದಲ್ಲಿ ಹುಟ್ಟುತ್ತಿರುವ ಹೊಸ ಹೊಸ ಅಕ್ರಮ ದಂಧೆಗಳು ಬೆಳಕಿಗೆ ಬರುತ್ತಿರುವುದು ಮತ್ತಷ್ಟು ಆತಂಕದ ವಿಚಾರವಾಗಿದೆ. ಇನ್ನಾದರೂ ಈ ಕುರಿತು ಅಧಿಕಾರಿ ವಲಯ ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಾನು ಮಾರ್ಕೆಟ್ನಲ್ಲಿ ಹಣ ಪಡೆದು ಚುನಾವಣೆ ಮಾಡಲ್ಲ, ಈ ಸಲ ನಾನೇ ಬಿಜೆಪಿ ಕ್ಯಾಂಡಿಡೇಟ್ ಎಂದು ವಿರೋಧಿಗಳಿಗೆ ಟಾಂಗ್ ನೀಡಿದ ರಮೇಶ್ ಜಿಗಜಿಣಗಿ. ಭೀಮಾ ತೀರದಲ್ಲಿ ಶುರುವಾಗಿದೆ ಮಾದಕ ದಂಧೆ, ಅಬಕಾರಿ ಅಧಿಕಾರಿಗಳ ಬಲೆಗೆ ಬಿದ್ದ ಗಾಂಜಾ ಗಿರಾಕಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV news. ಸುದ್ದಿ ನೇರ ನಿರಂತರ.